ಸಂಸದ ಸುಧಾಕರ್ ಬೆಂಬಲಿಗರು ಸುದ್ದಿಗೋಷ್ಠಿ ನಡೆಸಿ ಶಾಸಕ ಪ್ರದೀಪ್ ಈಶ್ವರ್ಗೆ ನೇರ ಸವಾಲು ಹಾಕಿದ ಬೆನ್ನಲ್ಲೇ ಇಂದು ಕಾಂಗ್ರೆಸ್ ಮುಖಂಡರು ನಗರದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಸಂಸದ ಸುಧಾಕರ್ನನ್ನ ನೇರವಾಗಿ ನೀನೊಬ್ಬ ಡ್ಯಾಶ್ ಮಗ ಎಂದು ಅವಾಚ್ಯ ಶಬ್ದಗಳನ್ನ ಬಳಕೆ ಮಾಡಿ ಬೈದಿರೋ ಘಟನೆ ನಡೆದಿದೆ ನಮ್ಮ ನನ್ನ ಶಿಷ್ಯ ಸತ್ತೋಗಿದ್ದ ನೇಣಾಕೆ ನೇಣಾಕೊಂಡು ಸತ್ತೋಗಿದ್ದ ಅಲ್ಲೋಗಿ ಇದೇ ನವೀನ್ ಕಿರಣ್ಣ ಬಂದ ನವೀನ್ ಕಿರಣ್ ನನ್ನ ಸ್ವಜಾತಿ ಅವನು ಕೈ ಹಾಕೊಂಡ್ರೆ ಏ ಅವ್ನು ಬಂದಿಗ ಯಾರ್ ಹೇಳ್ದ ಈ ಮಾತು ಪ್ರಭುಶಂಕರ್ ಕೇಳಿದ್ದಾನೆ ಪ್ರಭುಶಂಕರ್ ನನ್ನ ಸ್ನೇಹಿತ ಡಿ ವೈಎಸ್ಪಿ ಸೇರ್ಸ್ಬೇಡಿ ಅಂತ ಹೇಳಿದಾನೆ ನಾನ್ ಅಲ್ಲಿ ನಿಜವಾದ ಕಳೆದ ದಿನ ನಡೆದಂಥ ಸಂಸದರ ಬೆಂಬಲಿಗರ ಸುದ್ದಿಗೋಷ್ಠಿ ವಿಚಾರಕ್ಕೆ ಟಾಂಗ್ ಕೊಡೋ ಬರದಲ್ಲಿ ಕುಪೇಂದ್ರ ಏಕವಚನದಲ್ಲಿ ಸಂಸದರಿಗೆ ನೀನೊಬ್ಬ ಡ್ಯಾಶ್ ಮಗ ಎಂದು ಮೈಮರೆತು ಮಾತನಾಡಿದ್ದಾರೆ ಇನ್ನು ನಮ್ಮ ಪ್ರದೀಪ್ ಈಶ್ವರ್ ನಿಮ್ಮಂತೆ ದಂಧೆ ಮಾಡುತ್ತಿಲ್ಲ ಮಾಜಿ ಸಿಎಂ ಬೊಮ್ಮಾಯಿ ವಿಡಿಯೋ ಬರದಂತೆ ಕೋರ್ಟ್ನಲ್ಲಿ ಸ್ಟೇ ತಂದಿದ್ದೀಯಾ ನಿನ್ನ ದಂಧೆ ಇಡೀ ಪ್ರಪಂಚಕ್ಕೆ ಗೊತ್ತು ಸ್ಟೇ ತರಲು ಯಾರನ್ನ ಕಳಿಸಿದ್ದೀಯಾ ಸುಧಾಕರ್ ಎಂದು ಆರೋಪಿಸಿದರು ನಮ್ಮ ಪ್ರದೀಪ್ ಈಶ್ವರು ಆ ದಂಧೆ ಮಾಡ್ತಾ ಇಲ್ಲ ಆ ದಂಧೆ ಮಾಡಿದ್ರೆ ರಾಜ್ಯ ಬಿಟ್ಟು ದೇಶ ಬಿಟ್ಟು ಹೋಗಬಹುದು ನಿಜವಾದ ರಾಜ್ಯ ದೇಶ ಯಾರು ಬಿಟ್ಟು ಅಂದ್ರೆ ಆ ದಂಧೆ ಮಾಡಿಸ್ತಾ ಇದೆಯಲ್ಲ ಗೊತ್ತಾದ್ರೆ ಅಯ್ಯೋ ಗೊತ್ತಾದ್ರೆ ಅಯ್ಯೋ ಅಂತ ಇವತ್ತು ಬಂತಲ್ಲ ನಂದಿನ ಬೆಟ್ಟದಲ್ಲಿ ಮಾಜಿ ಮುಖ್ಯಮಂತ್ರಿಗಳು ಬಹಿರಂಗ ಆಗ್ತಾ ಇದೆಯಲ್ಲ ಕೋರ್ಟ್ಗೆ ಹೋಗಿದ್ದಾರಲ್ಲ ಹೈಕೋರ್ಟ್ಗೆ ಬರಕ ಯಾರ ಕಳಿಸಿದ್ದ ಅಪ್ಪ ಸುಧಾಕರ ನಿನ್ನ ತಂದೆ ಏನು ಅಂತ ಇಡೀ ಪ್ರಪಂಚಕ್ಕೆ ತೆರೆದ ಪುಸ್ತಕ ನಿನ್ನ ತಂದೆ ನೀನು ಹೆಂಗೆ ಸಂಪಾದನೆ ಮಾಡಿದ್ಯಾ ಯಾವ ತರ ಸಂಪಾದನೆ ಮಾಡಿದ್ಯಾ ಈಗ ನೀನು ಡಿ ಎನ್ ಎ ಚೆಕ್ ಮಾಡಬೇಕು ಅಂತ ಹೇಳ್ತೀಯಾ ಏಳು ಮೂರ್ ಇಪ್ಪತ್ತೊಂದು ಮೂರೇಳು ಇಪ್ಪತ್ತೊಂದು ನಾವು ನಾಲ್ಕು ಹದಿನಾಲ್ಕು ಒಂದು ಇದು ಅಂದ್ರೆ ಏನಂದ್ರೆ ಅರ್ಧ ಡಿ ಎನ್ ಎ ಈಗ ಉಪಾಧ್ಯಕ್ಷರು ಅರ್ಧ ಅಧ್ಯಕ್ಷರು ಆಗಿದ್ದಾರಲ್ಲ ಮಹಾನಗರ ನಗರಸಭೆಯಲ್ಲಿ ಅವರು ನಿಮ್ಮಪ್ಪಂದು ತಗೊಂಡು ಹೈದರಾಬಾದ್ ಹೋಗಿ ಡಿ ಎನ್ ಎಚ್ಚೆಕ್ ಮಾಡಿ ಇದೇ ಸಿಲಿಗಟ್ ಸರ್ಕಲ್ ಅಲ್ಲಿ ಇಡೀ ಚಿಕ್ಕಬಳ್ಳಾಪುರಕ್ಕೆ ಅವತ್ತು ಬಂದ್ ಮಾಡಿಸೋಣ ಇಡೀ ಚಿಕ್ಕಬಳ್ಳಾಪುರ ಬಂದು ನೋಡ್ಲಿ ಎಲ್ಲ ಡಾಕ್ಟರ್ ಗಳು ಯಾಕಂದ್ರೆ ನೀನು ಸಾಧ್ಯ ಅಲ್ಲ ಹುಟ್ಟಿದ್ದು ಬೇರೆ ಸಂದರ್ಭದಲ್ಲೆಲ್ಲ ಹುಟ್ಟಿದ್ದು ನೀನು ಹುಟ್ಟಿದ್ದು ಫಾರಿನ್ ಯಾಕಂದ್ರೆ ಫಾರಿನ್ ಬಿಸ್ನೆಸ್ತೀಯ ಬರ್ತಾ ಕೋಟಿ ಇನ್ನೇನು ಶ್ರೀಲಂಕಾದಲ್ಲಿ ಏನ್ ಮಾಡಿದೆ ಇನ್ನೊಂದ್ರಲ್ಲಿ ಏನ್ ಬಿಡದೆ ಎಲ್ಲ ಗೊತ್ತು ಯಾಕಂದ್ರೆ ಇದೆಲ್ಲ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ ನಾನು ಒಬ್ಬ ಸಾಮಾನ್ಯ ಕಾರ್ಯಕರ್ತ ಕಾಂಗ್ರೆಸ್ ಅಲ್ಲಿ ಸುಧಾಕರ್ ಗೆ ಎಪ್ಪತ್ತು ಲಕ್ಷ ನಾನು ಖರ್ಚು ಮಾಡಿ ಈಗ ಡಿಎನ್ಎ ಟೆಸ್ಟ್ ಮಾಡಿಸಬೇಕು ಎಂದು ಹೇಳ್ತಿದ್ಯಾ ಆದ್ರೆ ನಿಮ್ಮ ತಂದೆ ನಿನ್ನದು ಮತ್ತು ಈಗ ಆಯ್ಕೆಯಾಗಿರುವ ಅಧ್ಯಕ್ಷ ಉಪಾಧ್ಯಕ್ಷರ ಡಿಎನ್ಎ ಅವರನ್ನ ಟೆಸ್ಟ್ ಮಾಡಿಸಬೇಕು ಇದನ್ನು ನಗರದ ಶಿಡ್ಲಘಟ್ಟ ಸರ್ಕಲ್ನಲ್ಲಿ ಎಲ್ಲರಿಗೂ ತಿಳಿಸಬೇಕು ಎಂದು ವಾಗ್ದಾಳಿ ನಡೆಸಿದರು ಸಂಸದ ಸುಧಾಕರ್ ಈಗ ನೀತಿ ನಿಜಾಯಿತಿ ಎಂದು ಹೇಳಿಕೊಳ್ಳುತ್ತಿದ್ದಾನೆ ಆದರೆ ನೀನು ಚಿಕ್ಕಬಳ್ಳಾಪುರದಲ್ಲಿ ಹುಟ್ಟಿಲ್ಲ ನೀನು ಫಾರಿನ್ನಲ್ಲಿ ಹುಟ್ಟಿದ್ದು ನಿನ್ನ ವ್ಯಾಪಾರ ವಹಿವಾಟು ಫಾರಿನ್ ಹಾಗೂ ಶ್ರೀಲಂಕಾದಲ್ಲಿದೆ ನಿಮ್ಮ ಅಪ್ಪ ಒಬ್ಬ ಜೂಜಾಟಗಾರ ಎಂದು ಸುದ್ದಿಗೋಷ್ಠಿಯಲ್ಲಿ ಆವೇಶ ಭರಿತ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಇನ್ನು ಈ ಹೇಳಿಕೆಗೆ ನಗರದ ಪತ್ರಕರ್ತರು ಭಾರಿ ವಿರೋಧ ವ್ಯಕ್ತಪಡಿಸಿದ್ದು ವೈಯಕ್ತಿಕ ಹಾಗೂ ಕೆಟ್ಟ ಸಂಭಾಷಣೆಯನ್ನ ಇಲ್ಲಿ ಮಾಡದಂತೆ ಎಚ್ಚರಿಕೆಯನ್ನ ಕೊಟ್ಟು ಸುದ್ದಿಗೋಷ್ಠಿಯನ್ನ ಕೊನೆಗೊಳಿಸಿದ್ದಾರೆ ಅವಶ್ಯಕತೆ ಇದೆ ಅದಕ್ಕೆ ನಮ್ಮೆಲ್ಲರಲ್ಲೂ ಒಂದು ಮನವಿ ಮಾಡ್ತೀನಿ ಇವತ್ತು ಏನು ನಗರಸಭೆಯ ಚುನಾವಣೆಯಲ್ಲಿ ನಮಗೆ ಸಾಕಾರ ಕೊಟ್ಟ ಮತ್ತು ಮತದಾನ ಮಾಡಿರತಕ್ಕಂಥ ಎಲ್ಲ ಸದಸ್ಯರಿಗೆ ನಾವು ವೈಯಕ್ತಿಕವಾಗಿ ನಾನಾಗ್ಬೋದು ನಾವು ಆಗ್ಬೋದು ಅವರಿಗೆ ಋಣಿಯಾಗಿರ್ತೀನಿ ಅಂತೇಳ್ಬಿಟ್ಟು ನಿಮಗೆ ಇಷ್ಟಪಡ್ತೀನಿ ಮತ್ತು ಏನು ನಿನ್ನೆ ಚುನಾವಣೆ ಆಯಿತು ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಎಷ್ಟು ವಿರೋಧ ಚಟುವಟಿಕೆ ನಡೆಸಿದ್ರು ಅಂದ್ರೆ ಅಲ್ಲಿ ಬೌಂಡ್ರಿ ಏನಿರುತ್ತೆ ಇನ್ನೂರು ಮೀಟ್ರ್ ಬೌಂಡ್ರಿ ಒಳಗಡೆನೆ ಬೇಕು ಅಂತಾನೆ ಅವರು ಅಧಿಕಾರ ಬಳಸ್ಕೊಂಡು ಎಲ್ಲ ಬದಲಾಗಲು ಮಾಡಿ ನಮಗೆ ಸಾಕಷ್ಟು ಸಮಸ್ಯೆಯನ್ನು ಕೊಟ್ಟರು ಪ್ರಮುಖ ಸುದ್ದಿ ಏನಂದ್ರೆ ಮಾನ್ಯ ಶಾಸಕರು ಅವ್ರ ಭಾಷೆ ಏನನ್ನೋದು ಗೊತ್ತಾಗ್ತಾ ಇಲ್ಲ ಚಿಕ್ಕಬಳ್ಳಾಪುರ ಮುಂದಿನ ಪೀಳಿಗೆಗೆ ಯಾವ ರೀತಿ ಅವರು ಮೆಸೇಜ್ ಕೊಡ್ತಾ ಇದ್ರು ಗೊತ್ತಿಲ್ಲ ಈಗ ಅವ್ರ ಭಾಷೆ ನಾವು ಮಾತಾಡಿದ್ರೆ ಅವ್ರಿಗೂ ನಮಗೂ ಏನ್ ವ್ಯತ್ಯಾಸ ಏನಾದ ವ್ಯತ್ಯಾಸ ಏನೈತೆ ಅಂತ ಗೊತ್ತಾಗ್ತಾ ಇಲ್ಲ ಅವರು ತಂದೆ ತಾಯಿ ಬಗ್ಗೆ ಮಾತಾಡ್ತಾ ಇದ್ದಾರೆ ಆ ಅವರು ತಂದೆ ತಾಯಿ ಅವ್ರ ಭೂಮಿ ಮೇಲೆ ಬಂದಿದ್ದು ಆ ನಮ್ಮ ನಾಯಕರು ನಮ್ಮ ನಾಯಕರು ತಂದೆ ತಾಯಿ ಬಗ್ಗೆ ಮಾತಾಡ್ತಾ ಇದ್ದಾರೆ ಮುಂದಿನ ದಿನಗಳಲ್ಲಿ ನಾವ್ ಹೇಳ್ತಾ ಇದ್ದೀವಿ ಈಗ ಈಗ ಅವ್ರಿಗೆ ಮನವಿ ಮಾಡ್ತಾ ಇದೀವಿ ನಿಮ್ಮ ಭಾಷೆ ಬದಲಾಯಿಸ್ಕೊಳ್ಬೇಕು ಭಾಷೆ ಬದಲಾಯಿಸ್ಕೊಂಡಿಲ್ಲ ಅಂದ್ರೆ ನೀವು ಯಾವ ರೀತಿ ಭಾಷೆ ಬಳಸ್ತಾ ಇದ್ರ ಆ ಭಾಷೆ ನಾವು ಇನ್ನು ಬಳಸಬೇಕಾಗುತ್ತೆ ಜನರು ಸಾಯ್ಬೇಕಾಗಿದ್ರೆ ಏನು ಅಂತಕ್ಕಂಥದ್ದು ಒಬ್ಬ ಕಿಟ್ಟು ಒಂದು ಸಾವಿರ ರೂಪಾಯಿ ಕಿಟ್ಟಿಗೆ ಹತ್ತು ಸಾವಿರ ರೂಪಾಯಿ ದುಡ್ಡು ಕೊಟ್ಟು ತಗೊಂಡ್ಬಂದ್ರಲ್ರಿ ಇವತ್ತು ಅದು ನಡೀತಾ ಇದೆ ಫಸ್ಟ್ ರಿಪೋರ್ಟ್ ಪುನಃ ಎಂಬತಕ್ಕಂತ ಒಬ್ಬ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರು ಫಸ್ಟ್ ರಿಪೋರ್ಟ್ ಕೊಟ್ಟಿದ್ದಾರೆ ಸೆಕೆಂಡ್ ರಿಪೋರ್ಟ್ ಈ ಹತ್ತಿರದಲ್ಲೇ ಬರ್ತದೆ ಮಾನ್ಯ ಸಿದ್ದರಾಮಯ್ಯನವರು ಚಿಕ್ಕಬಳ್ಳಾಪುರಕ್ಕೆ ಚುನಾವಣಾ ಪ್ರಚಾರಕ್ಕಾಗಿ ಬಂದಿರತಕ್ಕ ಸಂದರ್ಭದಲ್ಲಿ ಇದೇ ಶಿಟ್ಲಘಟ್ಟ ಸರ್ಕಲ್ ನಲ್ಲಿ ಹೇಳಿದ್ರು ನೀನ್ ಗ್ಯಾರಂಟಿ ಜೈಲಿಗೆ ಹೋಗೋದು ಸತ್ಯ ಅಂತ ಮಾತನ್ನ ಹೇಳಿದ್ರು ಬಹುಶಃ ಅದೇ ನಡೀತದೆ ನಾವಾದ್ರೂ ಆಶಾಭಾವನೆಯಿಂದ ಎದುರು ನೋಡ್ತಾ ಇದ್ದೀವಿ ಸರ್ವೆ ನಂಬರ್ ಮಂಡಳ್ಳಿ ಹತ್ರ ಇಪ್ಪತ್ತೊಂದು ಎಕರೆ ನಾನೇ ಕುಂತು ಕುಂತ್ಕೊಂಡು ಜೆ ಸಿ ಇದು ಹಿಂಗಡಿಸಿ ಮಾಡಿದ್ರಿ ನೀವು ಕೊಟ್ಲಾ ನಿವೇಶನ ಕೊಳ್ಳಿಲ್ಲ ಆ ಲ್ಯಾಂಡ್ ಜಡಲ ತಿಮ್ಮನಹಳ್ಳಿ ಹಳ್ಳಿ ಅಲ್ಲಿ ಕೆಲವರು ಮುಖಂಡರು ಕಬಳಿಸಿದ್ರು ಕಳ್ವ ಅಂತ ಅದನ್ನ ಪಾಪಾಗ್ನಿ ಹತ್ರ ಅದನ್ನ ನಿವೇಶನ ಮಾಡಿ ಗಂಜೇನಹಳ್ಳಿ ತಿಪ್ಪೆ ನಡಿಗೆ ಅದನ್ನು ಸಾರ್ವಜನಿಕರಿಗೆ ಹಚ್ಚಿಕೆ ಮಾಡೋಣ ಅಂತ ಹೇಳಿದ್ವಿ ನೀವು ಮಾಡಿದ್ರ ಅದನ್ನು ಕಬಳಿಕೆ ಆ ಆಮೇಲೆ ತುಣುಕುಹಳ್ಳಿ ಹತ್ರ ಎಂಟು ಎಕರೆ ಜಮೀನು ಆ ಸರ್ಕಾರಿ ಜಾಗಗಳಲ್ಲಾನು ನಾವೇ ತೋರಿಸಿದ್ದು ಎಂಬತ್ತೈದನೇ ಸರ್ವೆ ನಂಬರ್ ತೊಂಬತ್ನಾಲ್ಕನೇ ಸರ್ವೆ ನಂಬರ್ ಅರವತ್ತೊಂದನೇ ಸರ್ವೆ ನಂಬರ್ ಹತ್ರ ಅಲ್ಲಿ ಎಲ್ಲ ನಿವೇಶನ ಮಾಡೋಣ ಕೊಟ್ಟಿರಿ ಮಂಡಿಕಲ್ ಹತ್ರ ಎಲ್ಲಾನು ನೀವು ಮಾಡಲ್ಲ ಮಾಡಿಲ್ಲ ಡೂಪ್ಲಿಕೇಟ್ ಆಸ್ಪತ್ರೆಗಳು ಕೊಟ್ಟರೆ ನಿಮ್ಗೆ ಬೇಕಾದವ್ರಿಗೆಲ್ಲ ಭೂಮಿಗಳು ಕಬಳಿಕೆ ಮಾಡ್ರಿ ಇಂತ ಕೆಲಸಗಳು ಮಾಡ್ರಿ ಏನೋ ನಿಮ್ಗೆ ಅಧಿಕಾರ ಇದೆ ಅಂತ ಹೇಳ್ಬಿಟ್ಟು ಎಲ್ಲರ ಮೇಲೆ ಕೇಸ್ ಹಾಕುದ್ರಿ ಕೇಸ್ಗಳಾಕ್ಸಿ ಎಲ್ಲರನ್ನು ಜೈಲು ಕಳಿಸೋದಕ್ಕೆ ಕೇಳಿದ್ರು ಆ ಭಯಭೀತರಾಗಿ ನಿಮ್ ಜೊತೆಯಲ್ಲಿದ್ದಾರೆ ಧೈರ್ಯವಾಗಿರೋ ಎಲ್ಲ ಕಾಂಗ್ರೆಸ್ ಅಲ್ಲಿ ಇದ್ದೀವಿ ನಮ್ಮ ಎಮ್ ಎಲ್ ಎ ಬೆನ್ನಿ ಭಾಗ ಇದೀವಿ ನಾವು ಇಂಥ ಕೆಲಸಗಳು ಮಾಡಕ್ಕೆ ಹೋಗ್ಬೇಡಿ ಏನೋ